Hi, welcome back to my channel Pooja vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಬಂದು ಫೇಸ್ನಲ್ಲಿರುವಂಥ ಹೇರ್ಸ್ನ ಶೇವ್ ಮಾಡೋದ್ರ ಮೂಲಕ ಯಾವ ರೀತಿ ರಿಮೂವ್ ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ನಾನು
ನಾನಿಲ್ಲಿ ಶೇವ್ ಮಾಡೋದಕ್ಕೆ ಬಾಂಬೆ ಶೇವಿಂಗ್ ಕಂಪನಿಯ ರೇಸರ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಆನ್ಲೈನಲ್ಲಿ ತರಿಸ್ಕೊಂಡೆ. ಈ ಒಂದು ಪ್ಯಾಕಲ್ಲಿ ನಾವು ಮೂರು ರೇಸರ್ಗಳನ್ನ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆಯೇ ನಾನು ಆಲೋವೆರಾ ಜೆಲ್ನು ಕೂಡ ಶೇವ್ ಮಾಡೋದಕ್ಕಿಂತ ಮುಂಚೆ ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಆ ನಂತರ ಶೇವ್ನ ಮಾಡ್ಕೊಳ್ತೀನಿ. ಮೊದಲಿಗೆ ನಾವು ನೀಟಾಗಿ ಮುಖನ ತಣ್ಣೀರಿನಲ್ಲಿ ತೊಳ್ಕೊಬೇಕು. ಆ ನಂತರ ಆಲೋವೆರಾ ಜೆಲ್ನ ನಮ್ಮ ಫೇಸ್ಗೆ ಅಪ್ಲೈ ಮಾಡಬೇಕು. ನಮ್ಮ ಫೇಸಲ್ಲಿ ಯಾವ ಯಾವ ಸೈಡಲ್ಲಿ ಕೂದಲಿದೆ ಅಲ್ಲಿಗೆ ನಾವು ಆಲೋವೆರಾ ಜೆಲ್ನ ಅಪ್ಲೈ ಮಾಡಿ ಆ ಜಾಗದಲ್ಲಿ ಮಾತ್ರ ನಾವು ಶೇವ್ನ ಮಾಡಬೇಕು. ನೀವು ನೋಡ್ಬೋದು ನನ್ನ ಒಂದು ಫೇಸಲ್ಲಿ ಆ ಕಡೆ ಈ ಕಡೆ ಕೆನ್ನೆನಲ್ಲಿ ಕೂದಲುಗಳಿದೆ ನೋಡಿ. ಹಾಗೆ ನನ್ನ ಅಪ್ಪರ್ ಲಿಪ್ಪಲ್ಲೇನು ಕೂದಲುಗಳಿಲ್ಲ ಜಾಸ್ತಿ, ಅಪ್ಪರ್ ಲಿಪ್ಪಲ್ಲಿ ಕಡಿಮೆ ಇದೆ. ನನಗೆ ಆ ಕಡೆ ಈ ಕಡೆ ಕೆನ್ನೆಲ್ಲೇ ಜಾಸ್ತಿ ಕೂದಲಿರೋದ್ರಿಂದ ನಾನು ಅಲ್ಲಿಗೆ ಆಲೋವೆರಾ ಜೆಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಜನ ಕೇಳ್ಬೋದು, ಈ ರೀತಿ ಶೇವ್ನ ಮಾಡೋದ್ರಿಂದ ಕೂದಲುಗಳು ಇನ್ನೂ ಜಾಸ್ತಿ ಬೆಳೆಯಲ್ವಾ ಅಂತ ಹೇಳಿ. ಇಲ್ಲ, ಯಾವುದೇ ಕಾರಣಕ್ಕೂ ಕೂದಲುಗಳು ಜಾಸ್ತಿ ಬೆಳೆಯಲ್ಲ. ಏನಕ್ಕೆ ಅಂತ ಅಂದರೆ ನಾವು ಶೇವ್ನ ಮಾಡಿದಾಗ ಕೂದಲುಗಳು ಮೇಲ್ಭಾಗದಲ್ಲಿ ಏನು ಕೂದಲಿರುತ್ತೆ ಅದು ಮಾತ್ರ ಬರುತ್ತೆ. ಅದೇ ನಾವು ವ್ಯಾಕ್ಸ್ನ ಮಾಡಿಸಿದಾಗ ಅದು ಬುಡದಿಂದ ಕೂದಲು ಬರುತ್ತೆ, ಆವಾಗ ಹೇರ್ ಗ್ರೋತ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಈ ರೀತಿಯಲ್ಲಿ ಶೇವ್ನ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹೇರ್ ಗ್ರೋತ್ ಕಡಿಮೆನೂ ಆಗುತ್ತೆ. ಏನಕ್ಕೆ ಅಂದರೆ ಮೇಲಿರೋ ಅಂತಹ ಕೂದಲುಗಳು ಅಷ್ಟೇ ಕಟ್ಟಾಗೋದು, ಹಾಗಾಗಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಇವಾಗ ನಾನು ಆ ಕಡೆ ಈ ಕಡೆ ಕೆನ್ನೆಗೆಲ್ಲ ಆಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಕಿನ್ನ ಸ್ವಲ್ಪ ಟೈಟ್ ಮಾಡಿಕೊಂಡು ನಾವು ಶೇವ್ನ ಮಾಡ್ಕೋಬೇಕು. ಸ್ಕಿನ್ನು ತುಂಬಾ ಸೆನ್ಸಿಟಿವ್ ಇರೋದ್ರಿಂದ ಶೇವ್ ಮಾಡಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ನೀವು ಶೇವ್ನ ಮಾಡಬೇಕಾಗುತ್ತೆ. ರೇಸರ್ ಬಂದು ಸ್ವಲ್ಪ ಶಾರ್ಪ್ ಇರೋದ್ರಿಂದ ನಾವೇನಾದರೂ ಬೇಗನೆ ಶೇವ್ನ ಮಾಡಬೇಕು ಅಂತ ಹೇಳಿ ಆ ಥರ ಮಾಡೋಕ್ಕೋದ್ರೆ ಸ್ಕಿನ್ನು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ನಿಧಾನಕ್ಕೆ ಈ ರೀತಿಯಲ್ಲಿ ನೀವು ಶೇವ್ನ ಮಾಡ್ಕೋಬೇಕು. ಹಾಗೆಯೇ ನಾನು ಶೇವ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಹೇರ್ಸ್ ಯಾವ ರೀತಿ ಬಂದಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ನಾನಿವಾಗ ಶೇವ್ನ ಮಾಡಿ ನನ್ನ ಫೇಸಲ್ಲಿ ಇದ್ದಂತಹ ಹೇರ್ಸ್ಗಳನ್ನೆಲ್ಲ ಈ ರೀತಿಯಲ್ಲಿ ತೆಗೆದಿದ್ದೀನಿ. ನೀವು ನೋಡಿದ್ರಿ ಅಂದ್ಕೊಳ್ತೀನಿ. ಹಾಗೆ ನನ್ನ ಫೇಸಲ್ಲಿ ಆ ಕಡೆ ಈ ಕಡೆ ಕೆನ್ನೆನಲ್ಲಿ ಮತ್ತು ಗದ್ದದ ಕೆಳಗಡೆ ತುಂಬಾ ಹೇರ್ಸ್ ಇತ್ತು. ಅಪ್ಪರ್ ಲಿಪ್ಪಲ್ಲಿ ಹೇರ್ಸ್ ಇರಲಿಲ್ಲ, ಹಂಗಾಗಿ ನಾನು ಅಪ್ಪರ್ ಲಿಪ್ ಏನು ಶೇವ್ನ ಮಾಡಲಿಲ್ಲ. ನೀವೇನಾದರೂ ಎಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಪಾರ್ಲರಿಗೆ ಹೋಗಿ ಟೈಮ್ ಇಲ್ಲ ಅಂದಾಗ ಈ ರೀತಿ ಮನೆಯಲ್ಲೇ ಶೇವ್ನ ಮಾಡ್ಕೊಳ್ಳಿ. ಏನಾದರೂ ಟೈಮ್ ಇದೆ ನಾವು ಪಾರ್ಲರಲ್ಲಿ ಹೋಗಿ ಮಾಡಿಸ್ತೀವಿ ಅನ್ನೋರು ಹೋಗಿ ಪಾರ್ಲರಲ್ಲಿ ಥ್ರೆಡ್ಡಿಂಗ್ ಮಾಡಿಸಿ, ಅದನ್ನು ಬಿಟ್ಟು ವ್ಯಾಕ್ಸ್ ಎಲ್ಲ ಮಾಡ್ಸೋಕ್ಕೆ ಹೋಗಬೇಡಿ. ವ್ಯಾಕ್ಸ್ನ ಮಾಡಿಸೋದ್ರಿಂದ ನಮ್ಮ ಸ್ಕಿನ್ನು ಲೂಸ್ ಆಗುತ್ತೆ, ಹಾಳಾಗುತ್ತೆ. ಹಾಗಾಗಿ ವ್ಯಾಕ್ಸ್ನ ಮಾಡಿಸ್ಬೇಡಿ. ಸ್ವಲ್ಪ ಹಾಗೆ ಸ್ವಲ್ಪ ಜನಕ್ಕೆ ವ್ಯಾಕ್ಸ್ನ ಮಾಡಿಸೋದ್ರಿಂದ ಮುಖದಲ್ಲಿ ಚಿಕ್ಕ ಚಿಕ್ಕದು ಪಿಂಪಲ್ಸ್ಗಳೆಲ್ಲ ಬರುತ್ತೆ. ಹಾಗಾಗಿ ನಾನು ವ್ಯಾಕ್ಸ್ನ ಮಾಡಿಸ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂತಹ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.